ನಮಸ್ತೆ ಎಲ್ರಿಗೂ. Hello my dear students. Last ಕ್ಲಾಸಲ್ಲಿ ನಾವು ಏಯ್ತ್ ಕ್ಲಾಸ್ದು ಫಸ್ಟ್ ಚಾಪ್ಟ್ರಲ್ಲಿ ಒನ್ ಪಾಯಿಂಟ್ ಒನ್ನಲ್ಲಿ ಟ್ವಿಸ್ಟೆಡ್ ಮತ್ತು ಡೈರೆಕ್ಟ್ ಕ್ವಶನ್ಸನ್ನು ತೆಗೆದಿದ್ವಿ. ಇವತ್ತು ಅದೇ ಸೇಮ್ ಫಸ್ಟ್ ಚಾಪ್ಟ್ರಿಂದನೇ ಒನ್ ಪಾಯಿಂಟ್ ಟೂ ಇಂದ ಡೈರೆಕ್ಟ್ ಕ್ವಶನ್ಸ್ ಮತ್ತು ಟ್ವಿಸ್ಟೆಡ್ ಕ್ವಶನನ್ನು ತೆಗೆದಿದ್ದೀನಿ. ಈ one point two basic practices basic practices of crop production ಅಂತ ಇದೆ, ಓಕೆನಾ? ಅದರಲ್ಲಿ first question, why paddy cannot grown in winter season, give reason. ಇದು ಗಿವ್ ರೀಸನ್ ಕ್ವಶನ್ನು ಆಗುತ್ತೆ ಮತ್ತು ಡೈರೆಕ್ಟ್ ಕ್ವಶನ್ನು ಆಗುತ್ತೆ. ಯಾಕೆ ಭತ್ತವನ್ನು ನಾವು ಚಳಿಗಾಲದಲ್ಲಿ ಬೆಳೆಯೋದಕ್ಕಾಗಲ್ಲ, ಕಾರಣ ಕೊಡಿ ಅಂತ. ಈ ವೈ ಅಂತ ಬಂದರೆ because ಅಂತ ಸ್ಟಾರ್ಟ್ ಮಾಡಬೇಕಾಗುತ್ತೆ ಆನ್ಸರ್ನ. Because paddy requires a lot of water, so it is grown only in rainy season. ಹಾಗಂದರೆ ಅರ್ಥ, ಯಾಕಂದರೆ ಭತ್ತವ ಭತ್ತವನ್ನು ಬೆಳೆಯೋದಕ್ಕೆ ನಮಗೆ ತುಂಬ ಜಾಸ್ತಿ ನೀರು ಬೇಕಾಗುತ್ತೆ, lot of water, so it is grown only in rainy season. ಅದಕ್ಕೋಸ್ಕರ ಈ ಭತ್ತವನ್ನು ನಾವು ಮಳೆಗಾಲದಲ್ಲಿ ಮಾತ್ರ ಬೆಳೆಯೋದಕ್ಕಾಗೋದು. ಇದು answer. Next second question, what is cultivation? What is cultivation ಅಂದರೆ ಕೃಷಿ ಎಂದರೇನು ಅಂತ. ಕಲ್ಟಿವೇಶನ್ ಅಂದರೆ ಕೃಷಿ, ಓಕೆನಾ? ಇಲ್ಲಿ cultivation means crops involve several activities undertaken by farmers over a period of time is called cultivation. ಹಂಗಂದ್ರೆ ಅರ್ಥ, ಕೃಷಿ ಎಂದರೆ ಒಂದು ಕಾಲಾವಧಿಯಲ್ಲಿ ಬೆಳೆಯನ್ನು ಬೆಳೆಯಲು ರೈತರು ಕಲ ಕೈಗೊಳ್ಳುವ ಹಲವಾರು ಚಟುವಟಿಕೆಗಳನ್ನು ನಾವು ಕೃಷಿ ಅಂತ ಕರಿತೀವಿ. Have several activities, ಓಕೆನಾ? ನೆಕ್ಸ್ಟ್ ಬನ್ನಿ, third question, write the list or method of agricultural practices ಅಂತ ಇದೆ. ಅಂದರೆ ಈ ಕೃಷಿಯನ್ನು ಮಾಡೋದಕ್ಕೆ ಯಾವ ವಿಧಾನಗಳಿದೆ, ಎಷ್ಟು ವಿಧಾನಗಳಿದೆ. Write the list or method, ಎಷ್ಟು ವಿಧಾನಗಳಿದೆ ಈ ಕೃಷಿಯನ್ನು ಮಾಡೋದಕ್ಕೆ, ಕೃಷಿಯನ್ನು ಬೆಳೆಯೋದಕ್ಕೆ. Answer, in agricultural practices there are seven methods as below. ಎಷ್ಟು ವಿಧಾನಗಳಿದೆ ಕೃಷಿಯನ್ನು ಬೆಳೆಯೋದಕ್ಕೆ? ಏಳು ವಿಧಾನಗಳಿದೆ. First one, preparation of soil, ಅಂದರೆ ಮಣ್ಣನ್ನು ತಯಾರಿಕೆ ಮಾಡ್ಕೊಳ್ಳೋದು, ಮಣ್ಣಿನ ತಯಾರಿಕೆ ಅಂತ ಕರಿತೀವಿ. ಸೆಕೆಂಡ್ ಒನ್ ಸೋವಿಂಗ್, ಸೋವಿಂಗ್ ಅಂದರೆ ಬಿತ್ತನೆ. Third one, adding manure and fertilizers. Adding manure and fertilizers ಅಂದರೆ ಗೊಬ್ಬರ ಮತ್ತು ರಸಗೊಬ್ಬರವನ್ನು ಹಾಕುವುದು.
ಇರಿಗೇಷನ್ ಅಂದರೆ ನೀರಾವರಿ. Next fifth one, protecting from weeds. Protecting from weeds ಅಂದರೆ ಕಳೆಗಳಿಂದ ರಕ್ಷಣೆ ಮಾಡುವುದು. ಓಕೆನಾ? ನೆಕ್ಸ್ಟು ಹಾರ್ವೆಸ್ಟಿಂಗ್ ಅಂದರೆ ಕುಯ್ಲು ಅಥವಾ ನಮ್ಮ ಭಾಷೆಯಲ್ಲಿ ಕಟಾವು ಅಂತ ಕರಿತೀವಿ. ಸೆವೆಂತ್ ಒನ್ ಸ್ಟೋರೇಜ್ ಅಂದರೆ ಸಂಗ್ರಹಣೆ. ಈ ಏಳು ವಿಧಾನಗಳು ವ್ಯವಸಾಯನ ಮಾಡೋದಕ್ಕೆ ಬಳಸುವಂತಹ ಏಳು ವಿಧಾನಗಳಿದೆ. ಫಸ್ಟು ಮಣ್ಣನ್ನು ತಯಾರು ಮಾಡ್ಕೋಬೇಕು ಚೆನ್ನಾಗಿ. ಎರಡನೇದು ಆಮೇಲೆ ಮಣ್ಣು ತಯಾರಾದ್ಮೇಲೆ ಬಿತ್ತನೆ ಮಾಡಬೇಕು. ಮೂರನೇದು ಬಿತ್ತನೆ ಆದಮೇಲೆ ಅದಕ್ಕೆ ಗೊಬ್ಬರವನ್ನು, ರಸಗೊಬ್ಬರವನ್ನು ಹಾಕಬೇಕು. ಅದರೆಲ್ಲ ನಾಲ್ಕನೇದು ನೀರಾವರಿ ಅಂದರೆ ನೀರನ್ನು ಹಾಯಿಸ್ಬೇಕು. ನೀರು ಹಾಯಿಸಿದ ಮೇಲೆ ಪ್ರೊಟೆಕ್ಟಿಂಗ್ ಫ್ರಮ್ ವೀಡ್ಸ್ ಅಂದರೆ ಕಳೆಗಳಿಂದ ಅದನ್ನು ರಕ್ಷಣೆ ಮಾಡಬೇಕು ಬೆಳೆಯನ್ನು. ನೆಕ್ಸ್ಟು ಹಾರ್ವೆಸ್ಟಿಂಗ್, ಬೆಳೆ ಸಂಪೂರ್ಣವಾಗಿ ಬೆಳೆದ ಮೇಲೆ ಅದನ್ನು ಹಾರ್ವೆಸ್ಟ್, ಕೊಯ್ಲು ಅಥವಾ ಕಟಾವು ಮಾಡಬೇಕು. ನೆಕ್ಸ್ಟು ಸ್ಟೋರೇಜ್, ಇದೆಲ್ಲ ಕಟಾವು ಮಾಡಿ ಕ್ಲೀನ್ ಮಾಡಿದ್ಮೇಲೆ ಇದನ್ನು ಒಂದು ಜಾಗದಲ್ಲಿ ನೀಟಾಗಿ ಸಂಗ್ರಹಣೆ ಮಾಡಬೇಕು. ಈ ಏಳು ವಿಧಾನಗಳನ್ನು ನಾವು ಉಪಯೋಗಿಸ್ತೀವಿ ಕೃಷಿಯನ್ನು ಮಾಡೋದಕ್ಕೆ ಅಥವಾ ಒಂದು ಬೆಳೆಯನ್ನು ಬೆಳೆಯೋದಕ್ಕೆ. ಓಕೆನಾ? Next question, what are the seven steps of growing crops? ಇದೇ ಮೇ ಇಲ್ಲಿ ನೋಡಿ, ಯಾವ ಏಳು ಮೆಥಡ್ಗಳು ಬೆಳೆಯನ್ನು ಬೆಳೆಯೋದಕ್ಕೆ ಬಳಸ್ತೀವಿ ಅಂತ. As above seven steps only. Question number three, ಇಲ್ಲಿ ನೋಡಿ ಕ್ವಶನ್ ನಂಬರ್ ತ್ರೀ ಇದೆ ಸೆವೆನ್ ಸ್ಟೆಪ್ಸು. ಇದು ಈ ಥರನೂ ಕ್ವಶನ್ ಕೇಳ್ಬೋದು ಅಂತ ನಾನು ಇನ್ನೊಂದು ಕ್ವಶನನ್ನು ರೆಡಿ ಮಾಡಿದ್ದೀನಿ. ಓಕೆನಾ? ಇಲ್ಲಿ write the list or method of agricultural practice ಅಂದರೂ ಇದೇ ಆನ್ಸರ್ ಬರೀಬೇಕು. ಅಥವಾ what are the seven steps of growing crops, ಬೆಳೆಯನ್ನು ಬೆಳೆಯೋದಕ್ಕೆ ಬಳಸುವಂತಹ ಏಳು ವಿಧಾನಗಳು ಯಾವುದು ಅಂತ ಕೇಳಿದ್ರು ಇದೇ ಏಳು ಮೆಥಡನ್ನು ಬರಿಬೇಕು. ಓಕೆನಾ? ಇದಿಷ್ಟು ಒನ್ ಪಾಯಿಂಟ್ ಟೂನಲ್ಲಿ ನಾನು ತೆಗೆದಿರುವಂತಹ ಕ್ವಶನ್ಸ್. ನೆಕ್ಸ್ಟ್ ನಾವು ಒನ್ ಪಾಯಿಂಟ್ ತ್ರೀ ಇದರಲ್ಲೇ ಮಾಡಿದ್ದೀನಿ ನಾನು. ಒನ್ ಪಾಯಿಂಟ್ ತ್ರೀನಲ್ಲಿ direct questions and answers. One point ತ್ರೀನಲ್ಲಿ ಯಾವ್ದು ಬರುತ್ತೆ? ಪ್ರಿಪ್ರೇಷನ್ ಆಫ್ ಸಾಯಿಲ್ ಅಂದರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಬೆಳೆಯನ್ನು ಬೆಳೆಯೋದಕ್ಕೆ ಏಳು ವಿಧಾನಗಳನ್ನು ತಗೊಂಡ್ವಲ್ಲ, ಆ ಏಳು ವಿಧಾನಗಳಲ್ಲಿ ಫಸ್ಟ್ ವಿಧಾನ ಯಾವುದು? ಪ್ರಿಪ್ರೇಷನ್ ಆಫ್ ಸಾಯಿಲ್. ಇದೇ ಒನ್ ಪಾಯಿಂಟ್ ತ್ರೀನಿಂದ ಸ್ಟಾರ್ಟ್ ಆಗುವಂಥದ್ದು. ಇಲ್ಲಿ ನೋಡಿ, ಫಸ್ಟ್ ಕ್ವಶನ್ ಏನು? What is preparation of soil or write the steps to preparation of soil, preparation the soil. ಎರಡು ರೀತಿಯಲ್ಲೂ ಕ್ವಶನ್ಸ್ ಕೇಳ್ಬೋದು. ಡೈರೆಕ್ಟಾಗಿ what is preparation of soil ಅಂತ ಕೇಳೋದನ್ನು ಕೇಳ್ಬೋದು, ಅಥವಾ write the steps to preparation of soil, ಮಣ್ಣನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ಎಷ್ಟು ಸ್ಟೆಪ್ಸ್ ಇದೆ, ಯಾವ್ಯಾವ ಸ್ಟೆಪ್ಸು ಅಂತಲೂ ಕೇಳ್ಬೋದು. ಅಥವಾ ಮಣ್ಣು ತಯಾರು ಮಾಡ್ಕೊಳ್ಳುವಂತಹ ಹೇಗೆ ತಯಾರು ಮಾಡ್ಕೊಳ್ತೀವಿ, What is preparation of soil? ಮಣ್ಣಿನ ತಯಾರಿಕೆ ಹೇಗೆ ಅಂತ ಕೇಳಿದ್ರು. ಇದನ್ನೇ ನೀವು ಆನ್ಸರ್ ಬರಿಬೇಕಾಗುತ್ತೆ. ಎರಡು ರೀತಿಯಲ್ಲಿ ಕ್ವಶನ್ಸ್ ಕೇಳ್ಬೋದು. ನಾನು ಇಲ್ಲಿ ಆರ್ ಅಂತ ಹಾಕಿದ್ದೀನಿ. ಎರಡೂ ಕ್ವಶನ್ಸನ್ನು ನಿಮಗೆ ಇದೇ ಆನ್ಸರ್ ಕೆಳಗಡೆದು. ಹಾಗಾದರೆ ನೋಡೋಣ ಬನ್ನಿ. First step, before growing to crop in agriculture to turn the soil and loosen it. ಮಣ್ಣನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕು ನಾವು ಬೆಳೆಯನ್ನು ಬೆಳೆಯೋದಕ್ಕಿಂತ ಮುಂಚೆ? ಬಿಫೋರ್ ಗ್ರೋಯಿಂಗ್ the crop ಅಂದರೆ ಬೆಳೆಯನ್ನು ಬೆಳೆಯೋದಕ್ಕಿಂತ ಮುಂಚೆ ವ್ಯವಸಾಯದಲ್ಲಿ ನಾವೇನು ಮಾಡಬೇಕು? To turn the soil and loosen it. ಮಣ್ಣು ಗಟ್ಟಿಯಾಗಿ ಕೂತು ಬಿಟ್ಟಿರುತ್ತೆ, ಅದನ್ನು ನಾವೇನು ಮಾಡಬೇಕು? ಲೂಸ್, ಸಡಿಲಗೊಳಿಸ್ಬೇಕು. ಅದೇ first step. Next, to allow the roots to penetrate deep into the soil. ಆ ಮಣ್ಣು ಸಡಿಲ ಆದ ತಕ್ಷಣ ಇದು to allow the roots to penetrate deep into the soil ಅಂತಂದರೆ ಮಣ್ಣಿನ ಒಳಗಡೆಗೆ ಆಳವಾಗಿ ಬೇರು ಊರೋದಕ್ಕೆ ಇದು ಸಹಾಯ ಆಗುತ್ತೆ. ಮಣ್ಣು ಲೂಸ್ ಆದರೆ ಅದನ್ನು ಅಲೋ ಮಾಡಬೇಕಂದ್ರೆ ನಾವು ಎಷ್ಟು ರೀತಿಯ ಎಷ್ಟು ಲೂಸ್ ಮಾಡಬೇಕಂದ್ರೆ ಬೇರು ಒಳಗಡೆ ಹೋಗೋಷ್ಟು ಕೂತ್ಕೊಳ್ಳೋಷ್ಟು ಮಣ್ಣನ್ನು ನಾವು ಲೂಸ್ ಮಾಡಿರಬೇಕು. Third one, then these loosen soil allow the roots to the breathe easily. ಈ ರೀತಿ ಮಣ್ಣನ್ನು ನಾವು ಸಡಿಲಗೊಳಿಸಿದ್ರೆ ಏನಾಗುತ್ತೆ? ಒಂದು ಒಂದು ಪಕ್ಷದಲ್ಲಿ ಬೆಳೆಯನ್ನು ಹಾಕಿದ ತಕ್ಷಣ ಇದು ರೂಟ್ಸು ಆರಾಮಾಗಿ ಈಸಿಯಾಗಿ ಒಳಗಡೆ ಮಣ್ಣೊಳಗೆ ಹೋಗಿ ಕೂತ್ಕೊಳ್ಳುತ್ತೆ. ಆಮೇಲೆ ಮಣ್ಣು ಒಳಗೆ ಹೋಗಿರುವಂತಹ ರೂಟುವೆ ಸಹ ಏನಾಗುತ್ತೆ? ಈಸಿಯಾಗಿ ಉಸಿರಾಡೋದಕ್ಕೆ ಸಹಾಯ ಆಗುತ್ತೆ. ನೀವು ಥರ್ಡು ಫೋರ್ತ್ ಫಿಫ್ತ್ ಕ್ಲಾಸಲ್ಲೆಲ್ಲ ನೋಡಿರ್ತೀರ, ಪ್ರಾಣಿಗಳ ತರಹ ಸಸ್ಯಗಳು ಉಸಿರಾಡುತ್ತವೆ ಅಂತ. ಅದೇ ರೀತಿ ಬೇರಿಗೆ ಉಸಿರಾಡೋದಕ್ಕೆ ಜಾಗ ಬೇಕು, ಅದಕ್ಕೋಸ್ಕರ ಮಣ್ಣನ್ನು ನಾವು ಲೂಸ್ ಮಾಡಬೇಕು. Next fourth one, the loosen soil helps in the growth of earthworm and microbes. ಈ ರೀತಿ ಮಣ್ಣು ಲೂಸ್ ಆಗೋದ್ರಿಂದ ಏನಾಗುತ್ತೆ? ಒಂದು ಉಸಿರಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಇನ್ನೊಂದು ಒಳಗಡೆ ಅರ್ಥ್ವರ್ಮ್ ಮತ್ತು ಮೈಕ್ರೋಬ್ಸ್ ಎಲ್ಲ ಅದ್ರೊಳಗಡೆ ಹೋಗೋದಕ್ಕೆ, ಅಂದರೆ ಅಲ್ಲಿ ಒಳಗಡೆ ಮಣ್ಣೊಳಗೆ ಎಲ್ಲ ಇರುತ್ತೆ ಅರ್ಥ್ವಾಮು ಮತ್ತು ಮೈಕ್ರೋಬ್ಸ್ ಎಲ್ಲ, ಅದು ಸಹ ಬೆಳವಣಿಗೆ ಆಗೋದಕ್ಕೆ ಮಣ್ಣು ಸಹಾಯ ಮಾಡ್ದಂಗೆ ಆಗುತ್ತೆ. Next, these worms, dead plants and animals decomposed by soil. ಇದೆಲ್ಲ ಆದಮೇಲೆ ಆ ಬೆಳೆ ಬೆಳೀತಾ ಹೋಗ್ತಿದ್ದಂಗೆ ಆ ಮಣ್ಣು ಒಳಗಡೆ ಇರುವಂತಹ ಪ್ಲ್ಯಾಂಟ್ಸು, ಎನಿಮಲ್ಸು ಮತ್ತು ಈ ಡಿಕಂಪೋಸ್ಡ್ ಸಾಯಿಲ್, ಈ ಮಣ್ಣನ್ನು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಬೇಕು ನಾವು? ಈ ಮಣ್ಣಿಗೆ ಏನೇನು ಹಾಕಬೇಕು? ಆಲ್ರೆಡಿ ಮಣ್ಣಲ್ಲಿ ವರ್ಮ್ಸ್, ಅರ್ಥ್ವರ್ಮ್ಸ್, ಮೈಕ್ರೋಬ್ಸ್ ಎಲ್ಲ ಇರುತ್ತೆ. ಅದ್ರ ಜೊತೆಗೆ ನಾವು ಆ ಮಣ್ಣಿಗೆ ಕೊಳೆತಂತಹ ಅಥವಾ ಕಟ್ ಮಾಡಿದಂತಹ ಪ್ಲ್ಯಾಂಟ್ಸನ್ನು ಹಾಕಿ, ಅಥವಾ ಎನಿಮಲ್ಸ್ ಎನಿಮಲ್ಸ್ ಅಂದರೆ ಇಲ್ಲಿ ದೊಡ್ಡ ದೊಡ್ಡ ಎನಿಮಲ್ಸ್ ಅಲ್ಲ, ಚಿಕ್ಕ ಚಿಕ್ಕದು ಅರ್ಥ್ವರ್ಮ್ಸ್ ಎಲ್ಲ ಹಾಕಿ ಮಣ್ಣನ್ನು ಫಲವತ್ತತೆಯಾಗಿ ನಾವು ಪ್ರಿಪೇರ್ ಮಾಡಬೇಕು.
Then the soil becomes humus rich. ಈ ಎಲ್ಲ ಸ್ಟೆಪ್ಸ್ಗಳನ್ನು ಫಾಲೋ ಮಾಡಿದ್ರೆ ಕೊನೆಯಲ್ಲಿ ಮಣ್ಣು ನಮಗೆ ತಯಾರಾಗುತ್ತೆ. ಈ ರೀತಿ ಮಣ್ಣನ್ನು ನಾವು ತಯಾರು ಮಾಡುವಂತಹ ವಿಧಾನಗಳಿದು. Then the soil becomes humus rich ಅಂದರೆ ಮಣ್ಣು ಫಲವತ್ತಾದಂತಹ ರಸಭರಿತವಾದಂತಹ ಮಣ್ಣು ನಮಗೆ ಸಿಗುತ್ತೆ, ರೆಡಿಯಾಗಿರುತ್ತೆ. ಈ ಇಷ್ಟು ಸ್ಟೆಪ್ಸನ್ನು ನಾವು ಪ್ರಿಪ್ರೇಷನ್ ಆಫ್ ಸಾಯಿಲ್ ಅಂದರೆ ಮಣ್ಣನ್ನು ತಯಾರಿಸಬೇಕು ಈ ಇಷ್ಟು ಸ್ಟೆಪ್ಸನ್ನು ಬಳಸಿ. ಓಕೆನಾ? Next second questions, who is called farmer's friend? ಅಂದರೆ ಅರ್ಥ, ಯಾರನ್ನ ನಾವು ರೈತನ ಮಿತ್ರ ಅಂತ ಕರಿತೀವಿ? ಇದು ಸಾಮಾನ್ಯವಾಗಿ ನಿಮಗೆ ಗೊತ್ತೇ ಇರುತ್ತೆ. ನಾವು ಫಸ್ಟ್ ಎಲ್ಲ ಹೇಳ್ತಿದ್ದಿದ್ದು ಅರ್ಥ್ವಮ್ ಒಂದನೇ. Earthworm and microbes are called farmers friend. ಇಲ್ಲಿ ನಾವು ಎರೆಹುಳು ಮತ್ತೆ ಸೂಕ್ಷ್ಮಾಣು ಜೀವಿಗಳನ್ನ ಏನಂತ ಕರಿತೀವಿ? ರೈತನ ಮಿತ್ರ ಅಂತ ಕರಿತೀವಿ. ಓಕೆನಾ? Next question, which of the following components present in the soil? ಅಂದ್ರೆ ಮಣ್ಣಿನಲ್ಲಿ ಯಾವ ಯಾವ ಘಟಕಗಳಿರುತ್ತೆ, ಕಾಂಪೊನೆಂಟ್ಸ್ ಇರುತ್ತೆ ಅಂತ. ಓಕೆನಾ? ಯಾವ್ಯಾವ ಘಟಕಗಳಿರುತ್ತೆ ಮಣ್ಣಿನಲ್ಲಿ? ಇಲ್ಲಿ ನೋಡಿ, soil contains minerals, water, air and some living organisms like dead plants and animals. ಮಣ್ಣಿನಲ್ಲಿ ಯಾವ್ಯಾವ ಘಟಕಗಳಿರುತ್ತೆ ಅಂದ್ರೆ ಮಿನರಲ್ಸ್ ಇರುತ್ತೆ, ಖನಿಜ, ವಾಟರ್ ಇರುತ್ತೆ, ಏರ್ ಇರುತ್ತೆ and some living organisms like dead plants and animals. ಅಂದರೆ ಮಣ್ಣಿನಲ್ಲಿ ನೀರಿರುತ್ತೆ, ಗಾಳಿ ಇರುತ್ತೆ, ಖನಿಜ ಲವಣಾಂಶಗಳಿರುತ್ತೆ, ಸ್ವಲ್ಪ ಚಿಕ್ಕದಾದಂಥ ಮೈಕ್ರೋಬ್ಸ್ ಅಂದರೆ ಲಿವಿಂಗ್ ಆರ್ಗಾನಿಸಮ್ಸ್ ಅದಿರುತ್ತೆ, ಡೆಡ್ ಪ್ಲಾಂಟ್ಸ್ ಅಂಡ್ ಎನಿಮಲ್ಸ್ ಅಂದರೆ ಎಷ್ಟೊಂದು ಒಣಗೋಗಿರುವಂತಹ ಪ್ರಾಣಿಗಳು ಮತ್ತು ಸಣ್ಣ ಸಣ್ಣ ಹುಳುಗಳು ಅವೆಲ್ಲ ಸತ್ತೋಗಿರುತ್ತಲ್ಲ, ಅದೆಲ್ಲ ಮಣ್ಣಿನಲ್ಲಿ ಅಡಕವಾಗಿರುತ್ತೆ. ಈ ಥರನೂ ಕ್ವಶನ್ಸ್ ಕೇಳ್ಬೋದು, ಯಾವ್ಯಾವ ಕಾಂಪೊನೆಂಟ್ಸ್ ಇರುತ್ತೆ ಅಂತ. ಓಕೆನಾ? Then fourth question, which layer of the soil is support for plant growth? ಇಲ್ಲಿ ಇದು ನೀವು ಗಮನಿಸಬೇಕು, ಮಣ್ಣಿನ ಯಾವ ಲೇಯರ್, ಯಾವ ಪದರ ಸಸ್ಯಗಳ ಬೆಳವಣಿಗೆಗೆ ಸಹಾಯ ಆಗುತ್ತೆ ಅಂತ. ಇದು ನಿಮಗೆ ಲೇಯರ್ಸ್ ಆಫ್ ಸಾಯಿಲ್ ಅಲ್ಲಿ ಬರುತ್ತೆ, top layer, mid layer, lower layer ಅಂತ. ಇಲ್ಲಿ ಮಣ್ಣಿನ ಮೇಲ್ಪದರ, top layer of the soil is support for plant growth. ಸಸ್ಯಗಳ ಬೆಳವಣಿಗೆಗೆ ಸಹಾಯ ಮಾಡುವಂತಹ ಮಣ್ಣಿನ ಪದರ ಯಾವುದು? ಟಾಪ್ ಲೇಯರ್ ಅಂದ್ರೆ ಮೇಲ್ಪದರ, ಮಣ್ಣಿನ ಮೇಲ್ಪದರ ಸಸ್ಯಗಳ ಬೆಳವಣಿಗೆಗೆ ಸೂಕ್ತವಾಗಿರುವಂಥದ್ದು.
Next, which is important for cultivation of crops? Fifth question. ಈ ಕೃಷಿಯನ್ನ ಮಾಡೋದಕ್ಕೆ ಯಾವ ಬೆಳೆ ಅಂದ್ರೆ which is important for cultivation of crop, ಬೆಳೆಯನ್ನ ಬೆಳೆಯೋದಕ್ಕೆ ಯಾವುದು ಮುಖ್ಯವಾಗಿರುತ್ತೆ, ಬೆಳೆಯನ್ನು ಬೆಳಿಬೇಕು ಅಂದ್ರೆ ಯಾವುದನ್ನ ನಾವು ಗಮನದಲ್ಲಿಟ್ಕೋಬೇಕು ಅಂತ ಇಲ್ಲಿದೆ. Turning and loosening of soil is very important for cultivation of crops. ಅಂದ್ರೆ ನಾವು ಬೆಳೆಯನ್ನ ಬೆಳಿತೀವಿ ಅಂತ ನಾವು ಅನ್ಕೊಂಡ್ರೆ turning and loosening of soil important ಆಗುತ್ತೆ. ಅಂದ್ರೆ ಮಣ್ಣನ್ನ ನಾವು ಟರ್ನ್ ಮಾಡ್ಬೇಕಂದ್ರೆ ಉಳುಮೆ ಮಾಡಬೇಕು ಮತ್ತೆ ಲೂಸ್ ಮಾಡಬೇಕು, ಸಡಿಲಗೊಳಿಸ್ಬೇಕು. ಫಸ್ಟ್ ಮಣ್ಣನ್ನು ಹದಗೊಳಿಸ್ಕೊಳ್ಳೋದು, ಟರ್ನ್ ಮಾಡೋದು ಮತ್ತೆ ಲೂಸ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಯಾವುದಕ್ಕೆ? ಬೆಳೆಯನ್ನ ಬೆಳೆಯೋದಕ್ಕೆ. Next six question, what is tilling or plucking? ಇಷ್ಟೋ ತನಕ ನೀವು ಮಣ್ ಬೆಳೆಯನ್ನ ಬೆಳೆಯೋದು ಅಂದ್ರೆ ಯಾ ಬೆಳೆ ಬೆಳೆಯೋದಕ್ಕೆ ಮಣ್ಣನ್ನು ಯಾವ ರೀತಿ ಮಾಡ್ಕೊಳ್ಳೋದು ಆಯ್ತು. ಈಗ ಬಂದ್ವಿ ನಾವು ಬೆಳೆಯನ್ನ ಬೆಳಿಬೇಕು ಅಂದ್ರೆ ಫಸ್ಟ್ ಸಾಯಿಲ್ನ ಲೂಸ್ ಮಾಡ್ಕೊಂಡಿದ್ದಾಯ್ತು. ಈಗ what is tilling or plucking ಅಂತ ಇದೆ. ಹಾಗಂದ್ರೆ ಅರ್ಥ, what is tilling or plucking? ಉಳುಮೆ ಅಂತ ಕರಿತೀವಿ. ಟಿಲ್ಲಿಂಗ್ ಅಥವಾ ಪ್ಲಕ್ಕಿಂಗ್ ಅಂದ್ರೆ ಉಳುಮೆ ಎಂದರೇನು? ಪ್ಲಕ್ಕಿಂಗ್ ಅಂದ್ರೆ ಇಲ್ಲಿ ನೇಗಿಲು ಅಂತ. ಓಕೆನಾ? ನೇಗಿಲಿನಿಂದನೇ ತಾನೇ ನಾವು ಉಳುಮೆ ಮಾಡೋದು. ಪ್ಲಕ್ ಅಂದ್ರೆ ನೇಗಿಲು. What is tilling ಅಂದ್ರೆ ಉಳುಮೆ ಎಂದರೇನು ಅಂತ. The process of loosening and turning of soil is called tilling. ಅಂದ್ರೆ ಮಣ್ಣನ್ನ ಸಡಿಲಗೊಳಿಸುವ ವಿಧಾನವನ್ನೇ ನಾವು ಉಳುಮೆ ಅಂತ ಕರಿತೀವಿ. What is tilling ಅಂದ್ರೆ ಉಳುಮೆ. ಮಣ್ಣನ್ನ ಸಡಿಲಗೊಳಿಸುವ ವಿಧಾನವನ್ನೇ ಉಳುಮೆ ಅಂತ ಕರಿತೀವಿ. ಪ್ಲಕ್ಕಿಂಗ್ ಅಂದ್ರೂ ಉಳುಮೆ ಅಂತ. Then what is crumbs? ಈ ಉಳುಮೆ ಮಾಡಿದ್ಮೇಲೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಒಣ ನೆಲವನ್ನ ಉಳುಮೆ ಮಾಡಿದ್ರೆ ಗಂಟು ಗಂಟು ಮಣ್ಣಿನ ಗಂಟುಗಳು ಬರುತ್ತೆ, ತುಂಡು ತುಂಡು ಮಣ್ಣಿನ ತುಂಡುಗಳು ಬರುತ್ತೆ. ಇದನ್ನೇ what is crumbs ಅಂದ್ರೆ ಮಣ್ಣಿನ ಗಂಟು ಅಥವಾ ತುಂಡು ಎಂದರೇನು ಅಂತ. The plucked field may have big clumps of soil called crumbs ಅಂತ ಕರಿತೀವಿ. ಹಾಗಂದ್ರೆ ಅರ್ಥ, ನಾವು ಉಳುಮೆ ಮಾಡಿದ ನಂತರ the plucked field ಅಂದ್ರೆ ಉಳುಮೆ ಮಾಡಿದ ಭೂಮಿಯಲ್ಲಿ they have a big clumps. Big clumps ಅಂದ್ರೆ ನಮಗೆ ಗೊಂಚಲು ಗೊಂಚಲದಾಗಿ ದೊಡ್ಡ ದೊಡ್ಡದಾದಂತಹ ಗೊಂಚಲಿನ ಉಂಡೆ, ಮಣ್ಣಿನ ಉಂಡೆ, ಗೊಂಚಲು ರೂಪದಲ್ಲಿ ಮಣ್ಣಿನ ಉಂಡೆ, ಬಿಗ್ ಕ್ಲಂಪ್ಸ್ ಆಫ್ ಸಾಯಿಲ್, ಮಣ್ಣಿನ ಗೊಂಚಲು ಉಂಡೆ ಸಿಗುತ್ತಲ್ಲ, ಅದನ್ನೇ ನಾವೇನಂತ ಕರಿತೀವಿ? ಕ್ರಮ್ಸ್ ಅಂತ ಕರಿತೀವಿ. Eighth one, what is ploughshare ಅಂತ ಇದೆ. ಇಲ್ಲಿ ಪ್ಲಕ್ಷೇರ್ ಅಂದ್ರೆ ಏನು?
It contains a strong triangular iron strip called a plugshare. Plugshare ಅಂದ್ರೆ ಈ ನೇಗಿಲಿಗೆ ಇರುತ್ತಲ್ಲ, ಪ್ಲಕ್ ಅಂದ್ರೆ ನೇಗಿಲು. ಆ ನೇಗಿಲನ್ನ ಜಾಯಿನ್ ಮಾಡೋದಕ್ಕೆ ಟ್ರಯಾಂಗಲ್ ಅಲ್ಲಿ ಒಂದು ಕಬ್ಬಿಣದ ತುಂಡನ್ನ ಜಾಯಿಂಟ್ ಮಾಡಿರ್ತಾರೆ. ಅದನ್ನೇ ನಾವ್ ಏನಂತ ಕರಿತೀವಿ? It contains a strong triangular iron strip called a plugshare. ಅದನ್ನ ಪ್ಲಗ್ ಶೇರ್ ಅಂತ ಕರಿತೀವಿ. Next next ninth question, what is plug shaft ಅಂತ ಇದೆ. ಪ್ಲಕ್ ಶಫ್ಟ್ ಅಂದ್ರೆ ಏನು? The pluck is a long log of wood which is called pluck shaft. ಅಂದ್ರೆ ನೀವು ನೇಗಿಲನ್ನು ಸಾಮಾನ್ಯವಾಗಿ ನೋಡಿರ್ತೀರ, ಉದ್ದವಾಗಿ ಎರಡು ಭಾಗವಾಗಿ ಇರುತ್ತೆ, ಮಧ್ಯದಲ್ಲಿ ಒಂದು ಕೋಲಿರುತ್ತೆ, ಆ ಕಡೆ ಈ ಕಡೆ ಅವಾಗೆಲ್ಲ ಹಸುಗಳು ದನಗಳಿಗೆ ಹಾಕಕ್ಕೆ ಇರ್ತಿತ್ತು. ಆ ಉದ್ದವಾದಂಥ long long of long log of wood which is called pluck shaft. ಆ ನೇಗಿಲನ್ನೇ ನಾವು ಪ್ಲಕ್ ಶಫ್ಟ್ ಅಂತ ಕರಿತೀವಿ. ಉದ್ದವಾಗಿ ಮಧ್ಯದಲ್ಲಿ ಇರುತ್ತಲ್ಲ ಸಪೋರ್ಟಿವ್ ಆಗಿ, ಅದನ್ನ ಪ್ಲಕ್ ಶಫ್ಟ್ ಅಂತ ಕರಿತೀವಿ. Next tenth one, write the uses of pluck. ಅಂದ್ರೆ ನೇಗಿಲಿನ ಉಪಯೋಗ ಏನು ಅಂತ. What is the use of pluck? It is used for tilling the soil. ನೇಗಿಲನ್ನ ಏನಕ್ಕೆ ಬಳಸ್ತೀವಿ? ಉಳುಮೆ ಮಾಡೋದಕ್ಕೆ ಬಳಸ್ತೀವಿ. ಟಿಲ್ಲಿಂಗ್ ಅಂದ್ರೆ ಉಳುಮೆ, ಮಣ್ಣನ್ನ ಉಳುಮೆ ಮಾಡುವುದಕ್ಕೆ ಬಳಸುವುದನ್ನೇ ಬಳಸುವುದಕ್ಕೆ ಯೂಸ್ ಮಾಡೋದನ್ನೇ ಪ್ಲಕ್ ಅಂತ ಕರಿತೀವಿ. ಈ ಉಳು ನೇಗಿಲು ಉಳುಮೆ ಮಾಡೋದಕ್ಕೆ ಯೂಸ್ ಆಗುತ್ತೆ. ಇನ್ನೊಂದು adding fertilisers to the crop. ಎರಡನೇದು ಇನ್ನೊಂದಕ್ಕೆ ಏನಕ್ಕೆ ಯೂಸ್ ಆಗುತ್ತೆ? ಗೊಬ್ಬರವನ್ನು ಹಾಕೋದಕ್ಕೂ ಈ ನೇಗಿಲನ್ನ ಆಗ ಅವಾಗ ಬಳಸ್ತಾ ಇದ್ರು ಹಿಂದಿನ ಕಾಲದಲ್ಲಿ. ಈಗ ಗೊಬ್ಬರ ಹಾಕೋದಕ್ಕೆ ಬೇರೆ ಮಿಷಿನರೀಸ್ ಬಂದಿದೆ, ಅಡ್ವಾನ್ಸ್ಡ್ ಮಿಷಿನರೀಸ್. ಮೊದಲನೇದು ಉಳುಮೆ ಮಾಡೋದಕ್ಕೆ ಯೂಸ್ ಆಗುತ್ತೆ ನೇಗಿಲು, ಇನ್ನೊಂದು ಗೊಬ್ಬರವನ್ನ ಹಾಕೋದಕ್ಕೂ ಬೆಳೆಗಳಿಗೆ ಯೂಸ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು removing the weeds and turning the soil. ಇನ್ನೊಂದು ಯೂಸ್ ಏನು ಇಳು ಈ ನೇಗಿಲಿನಿಂದ ಈ ಕಳೆಗಳನ್ನು ಸಹ ತೆಗಿಬೋದು. ಆ ಕಳೆಗಳನ್ನು ತೆಗೆಯೋದಕ್ಕೂ ಈ ನೇಗಿಲನ್ನ ಬಳಸ್ತಾರೆ. ಈ ಮೂರು ಯೂಸಸ್ಗಳು ನೇಗಿಲಿನಿಂದ ಆಗುತ್ತೆ. Next eleventh one, write the use of hoe. Hoe ಅಂದ್ರೆ ಏನು? ಆರೆ ಅಥವಾ ಗುದ್ದಿಲು ಅಂತ ಕರಿತೀವಿ. ಗುದ್ದಲಿ, ಆರೆ ಅಂತ ಕರೀತಾರಲ್ಲ, ಅದನ್ನ ಓ ಅಂತ ಇಂಗ್ಲಿಷಲ್ಲಿ ಕರಿತೀವಿ. Which is used for removing weeds and for loosening of soil. ಇದು ಅಷ್ಟೇ, ಓ ಆರೆ ಗುದ್ದಲಿನೂ ಅಷ್ಟೇ ಕಳೆಗಳನ್ನ ರಿಮೂವ್ ಮಾಡೋದಕ್ಕೆ, ತೆಗೆಯೋದಕ್ಕೂ ಬಳಸ್ತಾರೆ, ಮತ್ತೆ ಮಣ್ಣನ್ನ ಸಡಿಲಗೊಳಿಸೋದಕ್ಕೂ ಸಹ ಬಳಸ್ತಾರೆ. ಈ ದೊಡ್ಡ ದೊಡ್ಡ ಬೆಳೆಗಳನ್ನ ಬೆಳಿಬೇಕಾದ್ರೆ ಪ್ಲಕ್ಕನ್ನ, ನೇಗಿಲನ್ನ ಬಳಸ್ತಾರೆ. ಚಿಕ್ಕ ಚಿಕ್ಕ ಬೆಳೆಗಳನ್ನ ಬೆಳೆಸ್ಬೇಕಾದ್ರೆ ಓ ಅನ್ನ ಬಳಸಿ ಕಳೆಗಳನ್ನ ರಿಮೂವ್ ಮಾಡ್ತಾರೆ. Next write the uses of cultivator.
ಇಲ್ಲಿ ಕೃಷಿಕನ ಉಪಯೋಗ ಏನು ಅಂತ, ಇದೇನಕ್ಕೆ ಈ ಕ್ವಶನ್ ಹಾಕಿದ್ದೀನಿ ಅಂದರೆ ನಿಮಗೆ ಗೊತ್ತಾಗುತ್ತೆ ನೋಡಿ. It is use of cultivator saves labour and time. ಇದು ಏನಕ್ಕೆ ಕಲ್ಟಿವೇಟರ್ ಕೃಷಿಕನಿಂದ ಏನು ಉಪಯೋಗ ಅಂದರೆ it is use of cultivator saves labour saves labour and time. ಈ ಕಲ್ಟಿವೇಟರ್ ಅಂದರೆ ಆರ್ಟಿಫಿಷಿಯಲ್ ಈಗ ಇದು ಬರುತ್ತೆ ನೋಡಿ ಟ್ರ್ಯಾಕ್ಟರ್, ಆ ಟ್ರ್ಯಾಕ್ಟ್ರಿಂದ ಏನು ಉಪಯೋಗ ಅಂತ ಕೇಳಿದ್ದಾರೆ. ಇವಾಗೆಲ್ಲ ಟ್ರ್ಯಾಕ್ಟ್ರೇ ಅಲ್ವಾ ಬಳಸೋದು, ಹಸುಗಳಿರಲ್ಲ, ಅದಕ್ಕೆ ಏನು ಯೂಸ್ ಆಗುತ್ತೆ ಈ ಕಲ್ಟಿವೇಟರ್ ಇಂದ ಅಂದ್ರೆ save labour and time, ಟೈಮೂ save ಆಗುತ್ತೆ, ಮತ್ತೆ ಲೇಬರನ್ನ ಒಬ್ಬ ಕೂಲಿ ಆಳನ್ನ ಆಳನ್ನ ಕರ್ಕೊಳ್ಳೋದು, ಒಬ್ಬ ಮನುಷ್ಯನನ್ನ ಕರ್ಕೊಳ್ಳೋದು ಸೇವ್ ಆಗುತ್ತೆ. ಈ ಮಿಷಿನ್ ಕಲ್ಟಿವೇಟರ್ ಟ್ರ್ಯಾಕ್ಟರೇ ಮಾಡಿಬಿಡುತ್ತೆ, ಅದು ಇದರ ಯೂಸ್ ಕಲ್ಟಿವೇಟರ್ದು. ಇದಿಷ್ಟು ಒನ್ ಪಾಯಿಂಟ್ ತ್ರೀನಲ್ಲಿ ನಾನು ಡೈರೆಕ್ಟ್ ಕ್ವಶನ್ಸನ್ನು ತೆಗ್ದಿರೋದು. ನೆಕ್ಸ್ಟ್ ಬನ್ನಿ ಒನ್ ಪಾಯಿಂಟ್ ತ್ರೀನಲ್ಲೇ ಇಂಡೈರೆಕ್ಟ್ ಅಥವಾ ಟ್ವಿಸ್ಟೆಡ್ ಕ್ವಶನ್ ಆ್ಯಂಡ್ ಆನ್ಸರ್ಸ್. ಇದು ಇಂಡೈರೆಕ್ಟ್ ಕ್ವಶನ್ಸ್ ಅಥವಾ ಗಿವ್ ರೀಸನ್ಸ್ ಕ್ವಶನ್ ಆರೋ ಆಗ್ಬೋದು. ನಿಮಗೆ ವೈ ಅಂತ ಬಂದರೆ ಅದೆಲ್ಲ ಗಿವ್ ರೀಸನ್ಸ್ ಕ್ವಶನ್ ಅಂತ ನೀವು ನೆನ್ಪಿಟ್ಕೋಬೇಕು. Why does the loosening of soil allow the roots breathe easily? ಈ ಥರ ಟ್ವಿಸ್ಟೆಡ್ ಕ್ವಶನ್ ಕೇಳ್ತಾರೆ. ಯಾಕೆ ಸಡಿಲವಾದಂತಹ ಮಣ್ಣು ಈಸಿಯಾಗಿ ರೂಟ್ಸ್ ಅನ್ನ ಬ್ರೀತ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ? ಹಾಗಂದ್ರೆ ಸಡಿಲವಾದಂಥ ಸಾಯಿಲ್ ಮಾಡೋದ್ರಿಂದ ಬೇರುಗಳಿಗೆ ಈ ಯಾವ ರೀತಿನಲ್ಲಿ ಈಸಿಯಾಗಿ ಉಸಿರಾಡೋದಕ್ಕೆ ಸಹಾಯ ಆಗುತ್ತೆ ಅಂತ ಕೇಳಿದ್ದಾರೆ ಇಲ್ಲಿ question. Because loosen the soil help in the growth of earthworm and microbes present in the soil. ಯಾವ ರೀತಿನಲ್ಲಿ ಈಸಿ ಆಗುತ್ತದೋ, ಈಗ ನಾವು ಮಣ್ಣನ್ನು ಸಡಿಲಗೊಳಿಸಿದ ತಕ್ಷಣ ಮಣ್ಣೊಳಗಿರುವಂತಹ ಎರೆಹುಳು, ಮೈಕ್ರೋಬ್ಸು ಅದೆಲ್ಲ ಮಣ್ಣನ್ನು ತೂತ್ ಮಾಡ್ತಾ ಇರುತ್ತೆ. ಅದೇ ಥರ ಬೇರ್ಗಳಿಗೂ ಸಹ ಜಾಗ ಕೊಡುತ್ತೆ. ಈ growth of earthworm and microbes, ಈ ಮಣ್ಣನ್ನು ಲೂಸ್ ಮಾಡೋದ್ರಿಂದ ಎರಡು ಉಪಯೋಗ ಅಂದರೆ ಹೆಂಗೆ ಅಂದರೆ ಆ ಎರೆಹುಳುಗಳು ಬೆಳೆಯೋದಕ್ಕೂ ಸಹಾಯ ಆಗುತ್ತೆ, ಮತ್ತೆ ಅದರ ಮಣ್ಣಲ್ಲಿರುವಂಥ ಮೈಕ್ರೋಬ್ಸ್ ಬೆಳೆಯೋದಕ್ಕೂ ಸಹಾಯ ಆಗುತ್ತೆ. ಇದರಿಂದ ರೂಟ್ಸು ಸಹ ಈಸಿಯಾಗಿ ಉಸಿರಾಡ್ಬೋದು, ಬೇರುಗಳು ಸಹ ಈಸಿಯಾಗಿ ಉಸಿರಾಡೋದಕ್ಕೆ ಸಹಾಯ ಆಗುತ್ತೆ. ಇದು ಟ್ವಿಸ್ಟೆಡ್ ಕ್ವಶನ್, ನೀವು ಇದನ್ನ ಗಮನಿಸಿ ಕ್ವಶನ್ ಅನ್ನ. Second one, how the soil becomes nutrient rich. Soil ಅನ್ನ ಹೇಗೆ ನ್ಯೂಟ್ರಿಯೆಂಟ್ ರಿಚ್ ಮಾಡೋದು, ಹೇಗೆ ನ್ಯೂಟ್ರಿಯೆಂಟ್ ರಿಚ್ ಆಗುತ್ತದು? Soil contains dead animal, dead organisms like plant and animals. These are de- decomposed by soil organisms and released back to soil. So soil become nutrient rich. ಮಣ್ಣು ಹೇಗೆ ಫಲವತ್ತತೆ ಆಗುತ್ತೆ ಅಂತ ಇಲ್ಲಿ ಕ್ವಶನ್.
ಹೇಗೆ ಅಂದರೆ ಈ ಮಣ್ಣಿನಲ್ಲಿರುವಂತಹ ಪ್ಲಾಂಟ್ ಆ್ಯಂಡ್ ಎನಿಮಲ್ಸ್ ಇದೆಲ್ಲ ಕೊಳೆತು, ಅದೆಲ್ಲ ಕೊಳೆತಾದ ನಂತರ ಮತ್ತೆ ಮಣ್ಣಿಗೆ ಆ ಫಲವತ್ತಾದಂತಹ ಖನಿಜಾಂಶಗಳನ್ನು ಹೊರಬಿಡುತ್ತೆ, ಮಣ್ಣಿನ ಒಳಗಡೆಗೆ ಬಿಡುತ್ತೆ. ಆದ್ರಿಂದ ಮಣ್ಣು ಏನಾಗುತ್ತೆ, ಫಲವತ್ತತೆ ಆಗುತ್ತೆ. ಇದು ಯಾವ್ದಾರ ವಸ್ತುಗಳನ್ನು ಕೊಳಸಿದ್ವಿ ಅಂದರೆ ಅದರಲ್ಲಿ ಮೈಕ್ರೋ ಆರ್ಗ್ಯಾನಿಸಮ್ಸ್ ಎಲ್ಲ ಜಾಸ್ತಿ ಆಗುತ್ತೆ, ಆ ಮಣ್ಣಿಗೆ ರಿಲೀಸ್ ಮಾಡುತ್ತೆ ಅದು. ಅದಕ್ಕೋಸ್ಕರ ಮಣ್ಣಿಗಿನ ಮಣ್ಣಿನಲ್ಲಿರುವಂತಹ animals, dead plant and animals decompose ಅಂದರೆ ಕೊಳೆಯಿಸುವುದು, ಕೊಳೆತು ಮಣ್ಣು ಮತ್ತೆ ಫಲವತ್ತತೆ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಬೆಳೆಯನ್ನು ಬೆಳೆದ ತಕ್ಷಣ ಕಟಾವು ಮಾಡ್ತಾರಲ್ಲ, ಕಟಾವು ಮಾಡಿ ಬೇರ್ಗಳಿರುತ್ತಲ್ಲ ಅದನ್ನು ತೆಗೆದು ಮತ್ತೆ ಮಣ್ಣಿನೊಳಗೆ ಹಾಕಿ ನೀರು ಹಾಕಿ ಕೊಳೆಸ್ತಾರೆ. ಯಾಕಂದರೆ ಕೊಳೆತಾಗ ಮಣ್ಣಿನಲ್ಲಿ ಮೈಕ್ರೋ ಆರ್ಗ್ಯಾನಿಸಮ್ಸ್ ಇರುತ್ತೆ, ಅದು ಕೊಳೆತು ಮತ್ತೆ ಮಣ್ಣು ಫಲವತ್ತಾಗಲಿ ಅಂತ ಇದೇ ವಿಧಾನ ಅದು, ಇದಕ್ಕೋಸ್ಕರನೇ. Next third question, which method is useful to soil become nutrient rich? ಮಣ್ಣನ್ನು ಫಲವತ್ತತೆ ಮಾಡೋದಕ್ಕೆ ಯಾವ ವಿಧಾನವನ್ನು ಬಳಸ್ತಾರೆ ಅಂತ. Turning and loosening method is useful to soil become nutrient rich. ಈಗಾಗಲೇ ಅಲ್ಲೂ ಒಂದು ಕ್ವಶನ್ ಬಂದಿದ್ದು, ಡೈರೆಕ್ಟ್ ಕ್ವಶನಲ್ಲೂ ಮಣ್ಣನ್ನು ಫಲವತ್ತತೆ ಮಾಡೋದಕ್ಕೆ ಟರ್ನಿಂಗ್ ಮೆಥಡ್, ಮಣ್ಣನ್ನು ತಿರುವಿ ಹಾಕೋದು ಅಂದರೆ ಉಳುಮೆ ಮಾಡೋದು, ಉಳು ಉಳು ಉಳುಮೆ ಮಾಡಿದಾಗ ಮಣ್ಣು ಮೇಲಕ್ಕೆ ಕೆಳಕ್ಕೆ ಟರ್ನ್ ಆಗುತ್ತೆ. ಆ್ಯಂಡ್ ಲೂಸ್ನಿಂಗ್ ಮತ್ತು ಮಣ್ಣು ಸಡಿಲಗೊಳ್ಳುತ್ತೆ. ಈ ಎರಡೂ ಮೆಥಡನ್ನು ಯೂಸ್ ಮಾಡಿ ನಾವು ಮಣ್ಣನ್ನು ಫಲವತ್ತತೆಯಾಗಿರಿಸ್ಬೋದು. ಇದಿಷ್ಟು ಒನ್ ಪಾಯಿಂಟ್ ಟೂ ಮತ್ತು ಒನ್ ಪಾಯಿಂಟ್ ತ್ರೀನಲ್ಲಿ ನಾನು ತೆಗೆದಿರುವಂತಹ ಕ್ವಶನ್ಸ್. ಇದರಲ್ಲಿ ಯಾವುದೇ ಡೌಟ್ಸ್ ಬಂದರೂ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದಕ್ಕೆ ಕ್ಲಾರಿಫೈ ಕೊಡ್ತೀನಿ. ಓಕೆನಾ? ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಕನ್ನಡದಲ್ಲೂ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದೆಲ್ಲ ಕ್ವಶನ್ಸ್ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಸಿ ಇ ಟಿಗೂ ನಿಮ್ಮ ಮೇನ್ ಎಕ್ಸಾಮ್ಸ್ಗೂ. ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಿ, ರೀಡ್ ಮಾಡಿ. ಓಕೆನಾ? Thank you my dear students.